ಏನು ನೋಡವಲ್ರಿ,
ನೀವು
ಸೌಲಭ್ಯ ಇಲ್ಲ.
ಸೌಲಭ್ಯ ಇಲ್ಲ ರೀ.
ಯಾ- ಯಾವ ಊರಮ್ಮ ನಿಮ್ಮದು?
ನಮ್ಮದು ಮಾ ಅಗ್ರಿ ಬೊಮ್ಮನಹಳ್ಳಿ ರೀ.
ಅದಕ್ಕೆ
ಹ್ಞೂ, ಅಗ್ರಿಬೊಮ್ಮನಹಳ್ಳಿದ್ದ ಕಾ ಸಾಲಿನ ಸುಮಾರು ಕೊಟ್ರು ನಿಮ್ಮನ್ನ.
ಹಾಂ, ಸಾಲ ಕೊಟ್ಟಾರ ರೀ, ನಮ್ಗೇನು ಸವಲತ್ತಿಲ್ಲ ರೀ.
ಹ್ಞೂ ಹ್ಞೂ.
ಜತ ಮನೆ ಇಲ್ಲ.
ಮನೆ
ಎಲ್ಲ ನಿಮ್ಮ ನಿಮ್ಮ ತವ್ರ ಮನೆಯವರೆಲ್ಲ ಹೆಂಗಿದ್ರಮ್ಮ ಅಲ್ಲಿ ಯಾವ ಅಗ್ರಿಬೊಮ್ಮನಹಳ್ಳಿಯಾಗ?
ನಮ್ಮ ತವ್ರ ಮನೆಯವ್ರು ಎಲ್ಲರೂ ಹಳ್ಳ್ಯಾಗ ಅಡ್ಡಾಡ್ತಿದ್ರು ರೀ, ಗುಡಿ ಗುಂಡಾರ್ದಾಗ ಇಳಿತಿದ್ರು ರೀ, ಚೂರಿ ಚುಮ್ಟಿಗೆ ಮಾರ್ತಿದ್ರು.
ಹ್ಞೂ ಹ್ಞೂ, ಮಸೀದಿ ಐತೆ. ಹ್ಞೂ
ಯಾರನ್ನ ಕೊಟ್ಟರು ಅಕ್ಕಿ ಬ್ಯಾಳೆ ಉಣ್ತಿದ್ವಿ ಮಾಡ್ಕೊಂಡು ಅಲ್ಲೇ ಗುಡಿತೇಲೆ ಎಲ್ಲ ಮಾಡ್ತಿದ್ವಿ ರೀ.
ಹ್ಞೂ
ಈಗ ನಮಗೇನು ಮಂದಿ ಯಾರು ಇದು ಮಾಡವಲ್ರು.
ಹ್ಞೂ. ಅವಾಗೆಲ್ಲ ಕುಡಿತಿದ್ರಮ್ಮ ನಿಮ್ಮ ಮಂದಿ ಬೇರೆ?
ಹಾಂ, ನಮ್ಮ ಮಂದಿ ಕುಡಿತಿದ್ರು.
ಹ್ಞೂ.
ಹಾಂ, ಮಾಡ್ತಿದ್ರು.
ಸಾಯಂಕಾಲ ಆದ ಕುಡಿಯೋದನ.
ಸಾಯಂಕಾಲ ಕೂಡಲೇ ಕುಡಿತಿದ್ರು, ಮಾಡ್ತಿದ್ರು.
ಹ್ಞೂ ಹ್ಞೂ. ಇಷ್ಟೇ ಒಟ್ಟು ಊರೂರು ವಲಸೆ ಬಂದು ಜೀವನ ಮಾಡ್ಯಾರ.
ಜೀವನ ಮಾಡ್ತಿದ್ವಿ ರೀ.
ಹ್ಞೂ.
ಹ್ಞೂ,
ಈಗ ಸರ್ಕಾರದಿಂದ ನಿಮ್ಗೆ ಯಾವುದು ಕ್ಯಾಸ್ಟ್ ಬೈ ಹ್ಞೂ.
ಏನಾದ್ರು ಸವಲತ್ತು ಬೇಕು ರೀ ನಮ್ಗೆ. ಹಾಂ,
ಈಗ ಬೈಲ್ಪತ್ತರ ಸಮಾಜ ಅಂತೇಳಿ ಸರ್ಕಾರ ಯಾವತ್ತೂ ನಿಮ್ಮ ಹತ್ರ ಬಂದಿಲ್ಲ.
ಬಂದಿಲ್ಲ ರೀ,
ಹ್ಞೂ. ಈಗ ಗುರುತಿಸುವಾಗ ಅದಕ್ಕೆ ಕೆಲಸ ಮಾಡ್ಬೇಕಾಗೈತೆ.
ಮಾಡ್ಬೇಕು ರೀ. ಎಲ್ಲ ಕಡೆಗೇನು ಇವು ಭಾಗ್ಯ ಜ್ಯೋತಿ ಅಂತ ಬಂದವ್ರಿ, ಉಚಿತ ಆಗ್ಯಾವ, ಎಲ್ಲ ಆಗ್ಯಾವ. ನಮ್ಮ ಕಡೆಗೆ ಏನೂ ಆಗಿಲ್ಲ.
ಹ್ಞೂ ಹ್ಞೂ
ಜಾಗ ಕೊಟ್ಟಾರ, ಕೊಡಲ್ಲಿ ಎಲ್ಲ ಕೊಟ್ಟಾರ. ನಮ್ಮ ಕಡೆಗೆ ಏನು ಯಾವತ್ತೂ ಬಂದಿಲ್ಲ.
ಹ್ಞೂ
ಇಷ್ಟು ವರ್ಷ ಆತು ನಾವು ಗಂಡನ ಮನೆ ಬಂದು, ಎಲ್ಲ ಕಡೆ ಕೊಟ್ಟಾರ.
ಹ್ಞೂ.
ಇವಕ್ಕೆ ಭಾಗ್ಯ ಜ್ಯೋತಿ ಅಂತ ಬಂದು ಉಚಿತ ಬಂದವು, ಎಲ್ಲ ಬಂದವು. ನಮ್ಮ ಕಡೆಗೆ ಏನು ಇದು.
ನಿಮ್ಗೊಂದು ಯಾವುದೋ ಭಾಷೆ ಐತಲ್ಲಮ್ಮ, ಅದು ಮಾತೃಭಾಷೆ ಜಗನ್ನಾಥಿ ಭಾಷೆ ಐತಲ್ಲಮ್ಮ?
ಹಾಂ ಹಾಂ, ಭಾಷೆ ಐತ್ರಿ, ಮಾತಾಡ್ತೀವಿ ರೀ ನಾವು.
ನಿಮ್ಮ ಮನೆಗೆಲ್ಲ ಜಗನ್ನಾಥಿ ಭಾಷೆನೇ ಮಾತಾಡ್ತಾರೆ.
ಇಲ್ಲಿ ಮಾತಾಡ್ತೀವಿ.
ಹ್ಞೂ ಹ್ಞೂ. ಅದಕ್ಕೆ ಲಿಪಿ ಇಲ್ಲ ಅಂದ್ರೆ ಮೂಲ ಜಗನ್ನಾಥಿ ಭಾಷೆ, ನೀವು ಬೈಲ್ಪತ್ತರ ಸಮಾಜ.
ಲಿಪಿ ಇಲ್ಲ. ಸಮಾಜ ರೀ.
ಹ್ಞೂ. ಆಯ್ತು, ಸರ್ಕಾರಕ್ಕೆ ಗಮನಕ್ಕೆ ಒಯ್ತೀವಮ್ಮ, ನಾವೆಲ್ಲ ಹೇಳ್ತೀವಿ. ಯಾಕಂದ್ರೆ ನಿಮ್ಮ ಮಕ್ಕಳಿಗೆ ಮುಂದಿನ ದಿನಮಾನದಲ್ಲಿ ಜಾತಿ ಬೈಲ್ಪತ್ತರ ಅಂತ ಬರಬೇಕು.
ಹಾಂ, ಬೇಕು ರೀ, ಬರ್ಬೇಕು ರೀ, ಬರ್ಬೇಕು.
ಆಮೇಲೆ ಪ್ರವರ್ಗ ಒಂದರಲ್ಲಿ ಬರಬೇಕು. ಮಕ್ಕಳಿಗೆ ಎಜುಕೇಷನಲ್ಲಿ ಯಾವ್ದಾನ ಸ್ಕಾಲರ್ಶಿಪ್ ಬರೆದ್ರೆ ಫಸ್ಟ್ ಪ್ರಿಫರೆನ್ಸ್ ಮಾಡಬೇಕು.
ಹ್ಞೂ ರೀ, ಏನನ್ನಾಗಲಿ ಬರ್ಬೇಕು, ಬರ್ಬೇಕು,
ಸರ್ಕಾರ ನಿಮ್ಗೆ ಜನತಾ ಮನೆ ಆಗಲಿ, ಜಾಗ ಆಗಲಿ, ಯಾವುದಾಗಲಿ ಕೊಟ್ಟಿಲ್ಲ. ಇನ್ನು ಮುಂದಾದರೂ ಸರ್ಕಾರ ಕೊಡೋಂಥ ಕೆಲಸ ಮಾಡಬೇಕಾಗಿದೆ.
ಕೊಡು ಮಾಡ್ಬೇಕು, ಮಾಡ್ಬೇಕು ರೀ.
ಹ್ಞೂ, ಆಯ್ತಮ್ಮ.
ಮತ್ತು ಎಜುಕೇಷನ್ ಮಗಳು ಓದಿಲ್ಲ ರೀ, ಏನು ಬರಲೇ ಇಲ್ಲ.
ಹ್ಞೂ ಹ್ಞೂ
ಒಂದೇನೋ ಅಕ್ಷರ ಇದಾಗೈತೆ ಅಂದ್ರೆ ಏನು ನೌಕರಿನೂ ಬರಲಿಲ್ಲ, ಏನು ಬರಲಿಲ್ಲ.
ಹ್ಞೂ ಹ್ಞೂ.
ಮಗಳೂ ಓದಿಲ್ಲ, ಏನು ಗಮನಕ್ಕೆ ತರಲಿಲ್ಲ.
ಈ ಎಲ್ಲ ಮೂಲ ಎಲ್ಲ ಜಾತಿ ಬೈಲ್ ಪತ್ತಾರಮ್ಮ.
ಹಾಂ, ಪತ್ತ
ಹ್ಞೂ. ಸರಿ. ಹಾಂ, ಹೇಳಮ್ಮ.
ಹೇಳ,
ಹ್ಞೂ
ಹಾಂ
ನಾವು ಸಾಲುಂಚಿ ಮರ, ನಾವು ಭೀಮಪ್ಪನ ಸಸಿ ಕಬಸ್ತೋಡು.
ಹ್ಞೂ ಹ್ಞೂ
ಆಗ ನಾವು ಹನುಮಂತ ಗುಡಿಯಾಗ ಇಳಿತಿದ್ದೀವಿ, ಮಸೀದ್ಯಾಗ ಇಳಿತಿದ್ದೀವಿ. ಆಮೇಲೆ ನಾವು ಕತ್ತಿ ಮೇಲೆ ಕಾಯ್ತಿದ್ವಿ, ಕತ್ತಿ ಮ್ಯಾಗ ಅಡ್ಡಾಡಿವಿ.
ಹ್ಞೂ
ನಮ್ಮ ಅಣ್ಣವರು ಏಳನೇ ಕ್ಲಾಸ್ ಹೋಗ್ಬೇಕಾದ್ರೆ ಕತ್ತಿ ಮೇಲೆ ಗುಡಿ ಗುಡಿ ನೋಡಿದ್ರೆ ಸಾಲಿ ಕಲ್ತಿದ್ದು ನಿಜ.
ಬರ್ತೀವಂತ ಹೇಳ್ಬೇಕು.
ನಾವು ಅರವತ್ತು ವರ್ಷ ಆದ್ರೂ ಇನ್ನೂ ಏನೂ ಕಂಡಿಲ್ಲ ಸೌಲಭ್ಯ. ನಾವು ಹುಟ್ಟಿದಲ್ಲಿಂದ ಇನ್ನವರೆಗೆ ತೆಪ್ಪಿಲ್ಲ.
ಹ್ಞೂ ಹ್ಞೂ
ಹಳ್ಳಿ ಮೇಲೆ ಅಡ್ಡಾಡೋದು, ನಾವು ಹಳ್ಳಿ ಮೇಲೆ ಅಡ್ಡಾಡೋದು ದುಡ್ಕೊಂಡು ತಿಂತೀವಿ.
ಹ್ಞೂ.
ಹ್ಞೂ, ಕತ್ತಿ ಕಾಯ್ತಿದ್ವಿ. ನಮ್ಮ ಸ್ವಲ್ಪ ಬಂದ ಎಷ್ಟು ವರ್ಷ ಆತಂದ್ರೆ ಈಗ ನಮ್ಮ ನಾವು ಅರವತ್ತು ವರ್ಷ ರನ್ನಿಂಗ್ ಇರ್ಬೋದು.
ಈ ಸಾಲಿನ ಸುಮಾರು ಬಂದು ಎಷ್ಟು ವರ್ಷ ಆಯ್ತಮ್ಮ?
ನಾವು
ಅರವತ್ತು ವರ್ಷಲಿದ್ದ ನಿಮ್ಮ ಜಾತಿಯರಿಗೆ ಪಂಚಾಯತಿಯವರು ಏನು ಮಾಡಿಲ್ಲ.
ಏನು ಮಾಡಿಲ್ಲ, ತಗಡಿನ ಮನೆ ಹಾಕ್ಯಂತ ಕುಂತೀವಲ್ಲಪ್ಪ
ಏನು ಮಾಡಿಲ್ಲ, ಏನು ಮಾಡಿ ತಗಡಿನ ಮನೆಗೆ
ನಿಮ್ಮದು ಜಾತಿ ಯಾವುದಮ್ಮ?
ನಾವು. ಬೈಲ್ಪತ್ತಾರ ಅಂತಾರೆ.
ಹ್ಞೂ. ಏನು ಸೌಕರ್ಯ ಪಂಚಾಯತಿ ಕಡೆಯಿಂದ ಏನು ಜಾಗ ಕೊಟ್ಟಿಲ್ಲ, ಜನತಾ ಮನೆ ಕೊಟ್ಟಿಲ್ಲ.
ಏನು ಸೌಕರ್ಯ ಇಲ್ಲ ನೋಡು, ಏನಿಲ್ಲ ಏನಿಲ್ಲ.
ಹ್ಞೂ. ಯಾರನ್ನ ಎಮ್ ಎಲ್ ಎಂ ಪಿಗಳು ಏನೋ ನಿಮ್ಮ ಮನೆಗೆ ಬಂದು ಜಾತಿ ಏನಾನ ಕೇಳಿ ಮಾತಾಡಿದ್ರ ನಮ್ಮ ಬಂದು ಕೇಳ್ಯಾರನ?
ಏನು ಮಾತಾಡಿ ಮಾತಾಡ್ತಾರ, ಅವು ಆಗಿಲ್ಲ ಕೆಲಸ.
ಹಾಂ ಹ್ಞೂ. ಜಾತಿ ನಿಮ್ಮದು ಮೂಲ ಎಲ್ಲಿದ್ದಮ್ಮ ಬಂದಿದ್ದು?
ಇದು ಈಗ ಎಷ್ಟು ವರ್ಷ ಆತು ಬಿಡಪ್ಪ, ನಮ್ಮ ಯಜಮಾನ್ ಕಾಲಿಂದನೂ ಬೈಲತ್ತಾರ ಅಂತ ಬಂದೈತೆ.
ಹ್ಞೂ ಹ್ಞೂ.
ನಮ್ಮ ಸೇರ್ಪಡಿಲ್ಲ, ಓದಿಲ್ಲ, ಅಕ್ಷರ ಇಲ್ಲ.
ಈಗ ಸಮೀಕ್ಷೆ ಮಾಡಕತ್ತಾರಮ್ಮ, ಬೈಲ್ ಪತ್ತಾರ ಅಂತೇಳಿ ನಿಮ್ಗೆ ಪಾಂಪ್ಲೆಂಟ್ಸ್ ಎಲ್ಲ ಕೊಟ್ಟೋಗ್ಯಾರ.
ಹ್ಞೂ,
ನಿಮ್ಮ ಸಮಾಜದವರೆಲ್ಲರೂ ಈಗ ಬೈಲ್ ಪತ್ತಾರ ಅಂತಲೇ ಬರ್ಸ್ಬೇಕು.
ಬರ್ಸ್ಬೇಕು.
ಈಗ ಇಷ್ಟು ದಿನ ಎಲ್ಲೆಲ್ಲೋ ಯಜಮಾನ್ರು ಮಸೀದಿಗೆ ಇಳಿದು ಆ ಕತ್ತಿ ಮೇಲೆ ಊರೂರ ಕಟ್ಟಿ ಹಾಕಿ ಆ ಚೂರಿ ಚಿಮಿಟಿಗೆ ಮಾಡಿ ಆ ಊರಾಗ ಸ್ವಲ್ಪ ಅಕ್ಕಿ ಬ್ಯಾಳಿ ಇಸ್ಕೊಂಡು ಯಾವನ ಸಾಮಾನು ಬಂಗಾರ ಸಾಮಾನು ತೊಳೆದು ಕೊಡೋದು, ಈ ಥರ ಕೂಲಿ ಮಾಡ್ಕೊಂತ ಬಂದಿರಿ.
ಹಾಂ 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 ಬಂದಿ.
ಆ ಒಂದು ಊರಾಗ ಏನಿಲ್ಲ ಅಂದ್ರೂ ಕೂಡ ಒಂದು ತಿಂಗಳ ಹದಿನೈದು ದಿವಸ ಅಲ್ಲಿ ಎಷ್ಟು ದಿನ ಗಿರಾಕಿ ಇರ್ತೈತೆ ಅಷ್ಟು ದಿನ ನೀವು ಮಾಡಿರಿ.
ಹಾಂ, ಅಡ್ ಒಂದೊಂದು ಊರಿಗೆ ಮತ್ತೆ ಯಾವ ತಿಂಗಳ ರಗಡು, ಮತ್ತೆ ಮುಂದ್ಲೂರು, ಹಳೆ ಊರು, ಹೊಸೂರು, ಬಯಾಪುರ ಇವೆಲ್ಲ ಅಡ್ಡಾಡಿ.
ಹಾಂ, ಮತ್ತೆ ಮುಂದಲ ಊರಿಗೆ ಹೋಗ್ಬಿಡ್ರ. ಆ ಹಂಗಾಗಿ ಹಾಂ, ಎಲ್ಲ ನೀವು ಎಲ್ಲ ಅಡ್ಡಾಡ್ರಿ ಸಿನ್ನೂರು ತಾಲೂಕು, ರಾಯಚೂರು ತಾಲೂಕು ಎಲ್ಲವೂ.
ಹಾಂ, ಅಡ್ಡಾಡಿ ಅಡ್ಡಾಡಿ.
ನೀವು ಇಲ್ಲೇ ಮೂಲವಾಗಿ ಒಂದೇ ತಲ್ಲಿ ಇರೋಕೆ ನಿಮ್ಗೆ ಆಗಿಲ್ಲ.
ಆಗಿಲ್ಲ,
ಯಾಕಾಗಿಲ್ಲ ಅಂದ್ರೆ ಅವತ್ತಿನ ಕಾಲಮಾನ ನಮಗೆ ದುಡ್ಕೊಂಡ್ ತಿನ್ನಕ ಎಲ್ಲಿ ಮನೆ ಬಾಡಿಗೆ ಕೂಡ ಕೊಡ್ತಿದ್ದಿಲ್ಲ.
ಕೊಡ್ತಿದ್ದಿಲ್ಲ.
ಹಂಗಾಗಿ ನೀವು ಮಸೀದಿಗಿಳಿದು ಬಂಗಾರ ಸ್ವಾಮಿ ಮಾಡ್ಕೊಂಡು ಟೆಂಟ್ ಹಾಕಿ ನಿಮ್ಮ ಮಕ್ಳಿಗೆ ಸಾಲಿ ಸರಿಯಾಗಿ ಎಜುಕೇಷನ್ ಕೊಡೋಕೆ ಆಗಿಲ್ಲ. ಯಾ ಹಾಂ, ಅವಾಗ ಸಾಲಿ ಇದ್ದರೂ ಕೂಡ ನಿಮ್ಮ ಮಕ್ಳಿಗೆ ಸವಲತ್ತು ಕೊಡೋಕೆ ಯಾವ ಅಧಿಕಾರಿಗಳು ಬಂದು ನೀವು ಬೈಲ್ಪತ್ತಾರರು ಊರು ಹೊಲ ವಲಸೆ ಜನಾಂಗ ಅಂತೇಳಿ ನಿಮ್ಗೆ ಯಾರು ಬಂದು ಏನು ಸಹಾಯ ಮಾಡಿಲ್ಲ.
ಆಗಿಲ್ಲ, ಅವು ಸಾಲಿನ ಇಲ್ರಿ, ಸಾಲಿನೇ ಇಲ್ಲ ಅಲ್ಲಿ. ಗುಡಿ ಗುಂಡಾರದ ಸಾಲಿತ್ತು, ಯಾರು ಕೇಳ್ತಿಲ್ಲ, ಮಾಡಿಲ್ಲ.
ಈಗ ಇನ್ನು ಮುಂದಾದರೂ ಸಹಾಯ ಮಾಡಬೇಕು.
ಮಾಡ್ಬೇಕು.
ಆದರೆ ನೀವು ಮೂಲ ಜಗನ್ನಾಥಿ ವರ್ಷಲಿದ್ದ ಬಂದವರು, ನಿಮ್ಗೆ ಮಾತೃಭಾಷೆ ಐತೆ.
ಹಾಂ, ಬಂದವರು ಮಾತ್ರ
ಹಾಂ, ನೀವು ಸಮಾಜದಾಗ ಬಂತು ಮಾತು ಅಂತೇಳಿ ನೀವು ಮಾತೃಭಾಷೆ ಐತೆ, ಆದರೆ ಅದಕ್ಕೆ ಲಿಪಿ ಇಲ್ಲ.
ಐತೆ. ಲಿಪಿ.
ಹಿಂಗಾಗಿ ನಿಮ್ಗೆ ಬರ್ತಾ ಬರ್ತಾ ಏನಾಗ್ಬಿಡುತ್ತೆ ಅಂದರೆ ನಮ್ಗೆ ಪ್ರವರ್ಗ ಒಂದು ಎರಡು ಅಂತ ಗೊಂದಲ ಆಗಿ ಈಗ ಇತ್ತಿತ್ತಲಾಗಿ ಬೈಲ್ಪತ್ತಾರ ಅಂತ ಬರ್ಸಿದಾರೆ.
ಹಾಂ,
ಈಗ ನಂಬರ್ ಒಂದು ಪ್ರವರ್ಗ ಒಂದರ ಕೊಡಕತ್ತಾರೆ ನಿಮ್ಮ ಕ್ಯಾಸ್ಟ್ ಇನ್ಕಮ್ಮು.
ಹೌದು,
ಉಳಿದವರು ಕೆಲವೊಬ್ರು ಆಚಾರ್ಯ ಅಂತ ಬರ್ಸ್ತಾರೆ, ಅಕ್ಕ ಸಾಲಿಗೆ ಅನ್ಸಾರ, ಏನೇನೋ ಗೊಂದಲ ಆಗ್ಯಾವ.
ಆಗ್ಯಾವ.
ಇನ್ಮೇಲೆ ಆದರೂ ಈಗ ನಮ್ಮ ಸಮಾಜದವರು ಬೈಲ್ಪತ್ತಾರ ಸಮಾಜ ಅಂತೇಳಿ ನಿಮ್ಗೆ ಏನು ಕೊಟ್ಟರಲ್ಲ ಈಗ ತಿಳುವಳಿಕೆ ಪತ್ರ, ಅದನ್ನ ನೋಡ್ಕೊಂಡು ಇನ್ನು ಮುಂದೆ ನಿಮ್ಮ ಮಕ್ಕಳಿಗೆ ಎಲ್ಲವೂ ನಿಮ್ಮ ಜಾತಿಯಾದ ಇದ್ರಾಗದಲ್ಲಿ ಎಲ್ಲವೂ ಬೈಲ್ಪತ್ತಾರ ಅಂತ ಬರ್ಸ್ರಿ.
ಬರ್ತಾವ.
ಹಾಂ, ಈಗ ಮುಂದಿನ ಸೌಕರ್ಯ ಏನಿದ್ರು ಕೂಡ ಸರ್ಕಾರಕ್ಕೆ ನಿಮ್ಮ ಈ ಮಾತಾಡಿದಂಥ ವಿಷಯಗಳನ್ನು ಹೋಗಿ ನಾವು ನಿಮ್ಮ ಊರಿಗೆ ನಿಮ್ಮ ವ್ಯಾಪ್ತಿಗೆ ಬರೋಂಥ ಪಂಚಾಯತಿ ಆಗಲಿ, ಪುರಸಭೆ ಆಗಲಿ, ಆ ತಾಲೂಕು ಆಫೀಸ್ಗಳಿಗೆ ಮುಟ್ಟಿಸೋಂಥ ಕೆಲಸ ನಾವು ಮಾಡ್ತೀವಿ.
ಹಾಂ, ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಅದಾನ ಅಂತಂದ್ರಲ್ರಿ ಅಪ್ಪ, ಈಗ ನಮ್ಮ ಅತ್ತಿ ಕಾಲದವ್ರಿಂದ ನನಗೇನು ಸೌಲಭ್ಯ ಇಲ್ಲ. ಈಗ ನಮ್ಮ ತಲೆಗೆ ಅರವತ್ತು ವರ್ಷ ಹಾಕ್ಬಂದು ನಾನು ಗಂಡ ಮನೆ ಬಂದು ಇನ್ನವರೆಗೆ ತಗೊಂಡಾಗ ಇದೀವಿ ನಾವು.
ಹ್ಞೂ ಹ್ಞೂ ನಿಮ್ಗೆ ಇಷ್ಟು ದಿನ ಆದರೂ ಯಾವ ಊರಾಗ ವಾಸ ಇದ್ರಂದ್ರೂ ಅಲ್ಲಿ ಯಾರು ನಿಮ್ಗೆ ಗುರ್ಸೋಕ್ಕಾಗಿಲ್ಲ. ಯಾಕಾಗಿಲ್ಲ ಅಂದ್ರೆ ನೀವು ವಲಸೆ ಇರೋದ್ರಿಂದ.
ಹಾಂ ಹಾಂ, ಹೌದು ಹೌದು, ಹಂಗೆ
ನೀವು ಈ ಊರಾಗ ಆರು ತಿಂಗಳು, ಮುನ್ನೂರಾಗ ಆರು ತಿಂಗಳು ಅಂದ್ರೆ ಈ ಊರು ಪರಿಚಯ ಆಗಿ ಮುನ್ನೂರಿಗೆ ಹೋಗೋದ್ರಾಗ ಆ ಊರು ಪರಿಚಯ ಮಾಡಕ್ಕೆ ನಿಮ್ಗೆ ಒಂದು ಆರು ತಿಂಗಳು ಬೇಕಾಗಿತ್ತೇನೋ.
ಬೇಕಾಗಿತ್ತು.
ಆ ಸಂದರ್ಭದಲ್ಲಿ ನಿಮ್ಗೆ ಎಲ್ಲಿ ಏನು ವಸತಿ ಮಾಡೋಕ್ಕಾಗಿಲ್ಲ.
ಆಗಿಲ್ಲ ಆಗಿಲ್ಲ.
ಇನ್ನು ಮುಂದಾದರೂ ಸರ್ಕಾರ ಇವರು ವಲಸೆ ಹೋಗೋದನ್ನು ಬಿಟ್ಟು ಇರ್ಬೇಕಂದ್ರೆ ಒಂದಲ್ಲಿ ಶಿಕ್ಷಣ ನಿಮ್ಮ ಮಕ್ಕಳಿಗೆ ಒಂದೇ ತಲೆ ಆಗಬೇಕು, ನಿಮ್ಗೆ ಒಂದೇ ತಲೆ ಜಾಗ, ಜನತಾ ಮನೆ ಆಗಲಿ, ನೀರಿನ ಸೌಕರ್ಯ ಆಗಲಿ, ಎಲ್ಲ ಸೌಕರ್ಯಗಳು ಕೊಟ್ಟು ಸರ್ಕಾರ ನಿಮ್ಗೆ ಒಂದು ಬೈಲ್ಪತ್ತಾರ ಸಮಾಜವನ್ನು ಗುರುತಿಸಬೇಕಾದಂಥ ಕೆಲಸ ಮಾಡಬೇಕಾಗಿದೆ ಈಗ.
ಹಾಂ
ಮಾಡಿ ಮಾಡ್ಬೇಕು.
ಹ್ಞೂ ಸರಿ.
ಹಳ್ಳಿ ಅಂತಾರೆ.
ಹ್ಞೂ
ನಾನು ಇವ್ರ ಸೊಸೆ, ಸರಸ್ವತಮ್ಮನ ಸೊಸೆ.
ಹ್ಞೂ
ಭೀಮಪ್ಪ ಹನುಮಂತಪ್ಪ
ನಾನು ನಾನು ಶಾಲಿ ಕಲಿಯೋ ಕಾಲಕ್ಕೆ ನನಗೆ ಜಾತಿ ಆದಾಯ ಏನೂ ಇಲ್ಲ. ಶಾಲಿ ಸರಿಯಾಗಿ ಒಂದು ಊರಾಗಿಲ್ಲ ಸಲ ಶಾಲಿನೂ ಸರಿಯಾಗಿ ಕಲೀಲಿಲ್ಲ. ಈಗ ಸ ಜಾತಿ ಆದಾಯ ಇಲ್ಲಾರ್ದೂ ನನಗೆ ಏನೂ ಗೌರ್ಮೆಂಟ್ ಸೌಲಭ್ಯ ಸಿಕ್ಕಿಲ್ಲ. ನಾನು ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ. ಅದಕ್ಕಾಗಿ ನಾ ಈಗ ನನ್ನ ಮಕ್ಳಿಗೆ ಮತ್ತೆ ಓದಿಸ್ಬೇಕಂತ ಆಸೆ ಇಟ್ಕೊಂಡು ಜಾತಿ ಆದಾಯ ತೆಗ್ಸ್ಬೇಕಂದ್ರೂ ಇನ್ನಲ್ಲೇ ಒಬ್ರದ್ದು ಯಾರನ್ನ ಪ್ರವರ್ಗದಾಗ ಇದ್ರೆ ಬಂದು ತೆಕ್ಕೊಡ್ತೀವಿ ಅಂದರು.
ಹ್ಞೂ
ಹಾಗಾಗಿ ನಮ್ಮ ಮನ್ಯಾಗ ನಮ್ಮ ತಾತನವ್ರು ಮುತ್ತ ನಮ್ದು ಯಾರ್ದು ಇದ್ದಿದ್ದಿಲ್ಲ, ನಮ್ಮ ಕಾಕನವ್ರದ್ದು ಒಬ್ರದ್ದು ಇತ್ತು. ಅವ್ರು ತೊಗೊಂಬಂದು ತೆಗಿಸಿ ಈಗ ಆಯ್ತು ಪ್ರವರ್ಗ ಅಂದ್ರೆ ಈಗ ಕೊಡಕತ್ತಾರ. ಅದು ಮೊದಲು ಜಾತಿ ಬೈಲ್ಪತ್ತಾರ ಅಂತಲೇ ಐತಿ, ಪ್ರವರ್ಗ ಒಂದ್ರಾಗ ಅಂತ ಐತ್ರಿ.
ಜಾತಿ ಏನಂತ ಬರ್ಸಿರಮ್ಮ? ಹ್ಞೂ ಹ್ಞೂ
ಈಗ ನಮ್ಮ ಮಕ್ಳಿಗೆ ಬಂದೈತ್ರಿ, ನಮಗಿಲ್ರಿ.
ಅವಾಗ ನಿಮ್ಗೆ ಶಾಲೆ ಓದ್ಬೇಕಂತಿತ್ತು, ಅವಾಗ ಬೇರೆ ಬೇರೆ ಊರಲ್ಲಿ ಕೆಲಸ ಮಾಡೋದ್ರಿಂದ.
ಹಾಂ, ನಮ್ಮ ಒಂದು ಊರಾಗ ಇರಲಿಲ್ಲ ರೀ ನಾವು. ಒಂದು ಊರಾಗ ಇರ್ಲಾರ ಸಲುವಾಗಿ ನಾನು ಸರಿ ಸರಿಯಾಗಿ ಶಾಲಿ ಕಲ್ತಿಲ್ಲ.
ಹ್ಞೂ ಅವಾಗೆಲ್ಲ ಮಸೀದಿಯಾಗ ಅಲ್ಲಿ ಇಲ್ಲಿದ್ದು ಚೂರಿ ಚಿಮ್ಟಿಗೆ ಮಾರ್ತಿದ್ರು ನಮ್ಮ ಮನೆ.
ಅಷ್ಟಷ್ಟ ಅಲ್ಲೇ ಒಂದಿಷ್ಟು ಹ್ಞೂ ರೀ, ಈಗ ಅಲ್ಲಿ ಹಳ್ಳಿ ಹಳ್ಳಿಗೆ ಹೋಗ್ತಿದ್ರು ನಮ್ಮ ಮಂದಿ.
ಹ್ಞೂ ಹ್ಞೂ
ನಮ್ಮ ತಾಯಿಯವ್ರದ್ದು
ಹಂಗಾಗಿ ನಾವು ಶಾಲಿ ಸರಿಯಾಗಿ ಅಲ್ಲಿ ಒಂದು ಕ್ಲಾ ಅಲ್ಲಿ ಒಂದಿಷ್ಟು ದಿನ ಒಂದನೇ ಕ್ಲಾಸ್ ಇದ್ರೆ ಮತ್ತೆ ಇತ್ತಾಗ ಬಂದ್ಬಿಡ್ಲಿ ಎರಡನೇ ಕ್ಲಾಸ್, ಹಿಂಗಾಗಿ ಅರ್ಧಂಬರ್ಧ ಶಾಲಿ ಆತು ರೀ.
ಹ್ಞೂ ಶಾಲ್ಯಾಗ ಮಾಸ್ಟ್ರು ಕೂಡ ಅವರು ಕ್ಯಾಸ್ಟ್ ಇನ್ಕಮ್ ಸರಿಯಾದ ರೀತಿಯಿಂದ ಬರ್ಕೊಳಕ್ಕೆ ಆಗಲಾರ್ದ ನಿಮ್ಗೆ ಎಜುಕೇಷನ್ ಆಗಿಲ್ಲ.
ಹ್ಞೂ ಹಾಂ, ಅವನ್ನ ಕೇಳ್ತಿದ್ರು. ಇನ್ನು ಇನ್ನೊಂದು ಕಡೆ ಇದ್ದದ್ದು ಕಲ್ತದ್ದಿದ್ರೆ ಇನ್ನೊಂದು ಕಡೆ ಹಚ್ಕ್ಯನದ್ರಿ.
ಹ್ಞೂ
ಶಾಲಿಗಳು ಹಚ್ಕೋಬೇಕಾದ್ರೆ ಇನ್ನಲ್ಲೇ ಕಲ್ತದ್ದು ಒಂದು ಕಡೆಲಿದ್ದ ಒಂದು ಕಡೆ ತರ್ಬೇಕು.
ಹ್ಞೂ
ಹಂಗಾಗಿ ಅವೆಲ್ಲ ಪ್ರಾಬ್ಲಮ್ ಅದಕ್ಕೆ ಸರಿಯಾಗಿ ಶಾಲಿನ ಆಗಿಲ್ಲ ರೀ ನಮ್ಗೆ.
ಹ್ಞೂ ಈಗ ಸರ್ಕಾರ ವತಿಯಿಂದ ನಿಮ್ಗೆ ಏನು ಬೇಡಿಕೆ ಅಮ್ಮ ಈಗ?
ಸರ್ಕಾರ ತಂದು ಏನು ರೀ, ನಮ್ಮ ಮಕ್ಳಿಗಾರ ಮುಂದೆ ಗೌರ್ಮೆಂಟ್ ಸೌಲಭ್ಯಗಳನ್ನ ಸಿಗ್ಬೇಕು ಅನ್ನೋದೇ ನಮಗೀಗ.
ಹ್ಞೂ ನಿಮ್ಮ ಸಮಾಜವನ್ನು ಗುರುತಿಸ್ಬೇಕು.
ಗುರ್ತಿಸ್ಬೇಕು, ಸಮಾಜ ಗುರ್ತಿಸ್ಬೇಕು, ಮಕ್ಳಿಗೂ ಗೌರ್ಮೆಂಟ್ ಸೌಲಭ್ಯ ಬೇಕು ನಮಗೆ.
ಹ್ಞೂ
ನಮಗಂತೂ ಸಿಕ್ಕಿಲ್ಲ, ನಮ್ಮ ಮಕ್ಳಿಗಾರ ಸಿಗ್ಬೇಕು ಅನ್ನೋದೇ ಆಸೆ ನಮ್ಗೆ.
ಈಗ ಕರೆಂಟಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಸ್ವಲ್ಪ ಜಾಗ.
ಹ್ಞೂ
ಈಗ ಅಲೆಮಾರಿ ಜನಾಂಗ ಇರೋದ್ರಿಂದ ಬೇರೆ ಬೇರೆ ಊರಿಗೆ ಕೆಲಸ ಮಾಡಿ, ಚೂರು ಚಿಮಟಿಗೆ ಮಾಡಿ ಕೆಲಸ ಮಾಡಿ ಆರಾರು ತಿಂಗಳ ಬೇರೆ ಬೇರೆ ಊರಲ್ಲಿ ಇರೋದ್ರಿಂದ ನಿಮ್ಗೆ ಇಷ್ಟು ದಿನ ಆದರೂ ತೊಂದರೆ ಆಗೋದ್ರಿಂದ ನಿಮ್ಗೆ ಸರ್ಕಾರ ಸರಿಯಾದ ರೀತಿಯಲ್ಲಿ ಗುರುತಿಸಿಲ್ಲ.
ಹ್ಞೂ.
ಇನ್ನು ಮುಂದಾದ್ರೂ ಸರ್ಕಾರ ಗುರುತಿಸಬೇಕು. ಯಾಕಂದರೆ ಬೈಲ್ಪತ್ತರ ಸಮಾಜ ಈ ಬೆಳವಣಿಗೆಯಿಂದ ಬಂದಿರತಕ್ಕಂಥ ಸಮಾಜ ಆಗಿರೋದ್ರಿಂದ ಸರ್ಕಾರ ವತಿಯಲ್ಲಿ ನಮ್ಗೆ ಬೈಲ್ಪತ್ತಾರ ಸಮಾಜ ಇರೋದರಿಂದ ನಾವು ಸ್ವಲ್ಪ ಜಮಾನ ಇರೋ ಜನ ಇರೋದರಿಂದ ನಮ್ಮನ್ನು ಸ್ವಲ್ಪ ಉತ್ತಮ ಸ್ಥಾನಕ್ಕೆ ಒಯ್ದು ಬೈಲ್ಪತ್ತರ ಪ್ರವರ್ಗ ಒಂದರಲ್ಲಿ ಕ್ಯಾಸ್ಟ್ ಇನ್ಕಮ್ ಕೊಟ್ಟು ನಮಗೆ ಸರಿಯಾದ ರೀತಿಯಿಂದಲೇ ಸರ್ಕಾರದಿಂದ ಜಾಗ ಆಗಲಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಸೌಲಭ್ಯ ಆಗಲಿ, ಎಲ್ಲ ಸರ್ಕಾರ ಈ ಎಲ್ಲ ಸೌಲಭ್ಯಗಳನ್ನು ಮಾಡಬೇಕಾಗಿ ನಮ್ಮ ಸಮಾಜ ವತಿಯಿಂದ ತಮ್ಮಲ್ಲಿ ಸರ್ಕಾರಕ್ಕೆ ಬೇಡಿಕೆಯನ್ನು ಇಡಲಾಗಿದೆ. ಇದನ್ನು ಶೀಘ್ರವಾಗಿ ಪರಿಗಣಿಸಬೇಕೆಂದು ಕೇಳಿಕೊಳ್ಳುತ್ತಾ ಇಂತಿ ನಿಮ್ಮ ಬೈಲ್ಪತ್ತಾರ್ ಸಮಾಜದ ಎಲ್ಲ ಬಾಂಧವರ ಒಂದು ವಿಜ್ಞಪ್ತಿ.
ಮುದುಕಿ ಸಾಲುಂಚಿ ಮರ.